Darshan ದಾಂಪತ್ಯದಲ್ಲಿ ಮತ್ತೆ ಬಿರುಗಾಳಿ ಎದ್ದಿದೆಯಾ ಅನ್ನೋ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ದರ್ಶನ್ ಸಂಸಾರದಲ್ಲಿ ಮತ್ತೆ ಬಿರುಕಿನ ಬಿರುಗಾಳಿ. ಚಾಲೆಂಜಿಂಗ್ ಸ್ಟಾರ್ ಪತ್ನಿ ವಿಜಯಲಕ್ಷ್ಮಿ ಅವರು ಗರಂ ಆಗಿದ್ದು ಯಾಕೆ? ಆ ಒಂದು ಪೋಸ್ಟ್ನಿಂದ ವಿಜಯಲಕ್ಷ್ಮಿ ಫುಲ್ ಗರಂ ಆಗಿದ್ದಾರೆ. ದರ್ಶನ್ ಕುಟುಂಬದಲ್ಲಿ ಮತ್ತೆ ಕಲಹ ವಿರಹ ಶುರುವಾಗಿದೆಯಾ? ಪವಿತ್ರ ಗೌಡ ಆ ಒಂದು ಪೋಸ್ಟ್ನಿಂದ ಮತ್ತೆ ಬಿರುಕು ಮೂಡಿದೆ. ನೋಡಿ, ಈ ಹಿಂದಿನಿಂದಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಗಾಳಿ ಸುದ್ದಿಗಳು ಹರಡಿದ್ದನ್ನು ಕೂಡ ಎಲ್ಲರೂ ಕೂಡ ಗಮನಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಚಾಲೆಂಜಿಂಗ್ ಸ್ಟಾರ್ ಪತ್ನಿ ಗರಂ ಆಗಿದ್ದು ಯಾಕೆ ಹಾಗಾದ್ರೆ ಅನ್ನೋ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಆ ಇನ್ನು ವಿಜಯಲಕ್ಷ್ಮಿ ಅವರು ಫುಲ್ ಗರಂ ಆಗಿದ್ದಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ದರ್ಶನ್ ಜೊತೆ ಫೋಟೋ ಹಂಚಿಕೊಂಡಿದ್ದಾರೆ ಪವಿತ್ರ ಗೌಡ. ಚಾಲೆಂಜಿಂಗ್ ಸ್ಟಾರ್ ಪತ್ನಿ ಇದೀಗ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಏನು ವಾರ್ನಿಂಗ್ ಕೊಟ್ಟಿದ್ದಾರೆ? ಪವಿತ್ರ ಗೌಡಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಡಿ ಬಾಸ್ ಪತ್ನಿ. ದರ್ಶನ್ ಜೊತೆಗಿನ ಹತ್ತು ವರ್ಷದ ಜರ್ನಿಗೆ thank you ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ Pavithra Gowda. Pavithra Gowda thank you ಪೋಸ್ಟ್ಗೆ ವಿಜಯಲಕ್ಷ್ಮಿ ಸಿಡಿಮಿಡಿಗೊಂಡಿದ್ದಾರೆ. ದರ್ಶನ್ ಸಂಸಾರದಲ್ಲಿ ಮತ್ತೆ ಬಿರುಕಿನ ಬಿರುಗಾಳಿ ಏಳ್ತಾ ಅನ್ನೋ ಒಂದು ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಒಂದು ಕಡೆ ಈ ಒಂದಷ್ಟು ಫೋಟೋಗಳನ್ನು ಹಂಚಿಕೊಂಡು ಈ ಒಂದು ಏನೋ ಇನ್ಸ್ಟಾಗ್ರಾಮ್ನಲ್ಲಿ ಏನೋ ಹೇಳ್ಕೊಂಡಿದ್ದಾರೆ, ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ ನಟಿ ಪವಿತ್ರ ಗೌಡ. ಪವಿತ್ರ ಗೌಡ ಅವರ thank you ಪೋಸ್ಟ್ಗೆ ವಿಜಯಲಕ್ಷ್ಮಿ ಸಿಡಿಮಿಡಿಗೊಂಡಿದ್ದಾರೆ. ಪವಿತ್ರ ಗೌಡಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ, ದರ್ಶನ್ ಪತ್ನಿ. ಸೊ ದರ್ಶನ್ ಪತಿ ಪತ್ನಿ ಅಂದರೆ ಅವರ ಒಂದು ಸಾಂಸಾರಿಕದಲ್ಲಿ ಬಿರುಗಾಳಿ ಎದ್ದಿರೋದು, ಅದಾದ ನಂತರದಲ್ಲಿ ಏನೇನಾಯಿತು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರುವಂತಹ ವಿಚಾರ. ಅದಾದ ನಂತರದಲ್ಲಿ ಇಬ್ಬರ ಒಂದು ಸಾಂಸಾರಿಕ ಜೀವನ ಸರಿ ಹೋಗಿತ್ತು, ಎಲ್ಲವೂ ಕೂಡ ಸರಿಯಾಗೇ ಇತ್ತು. ಆದರೆ ಇದೀಗ ಈ ಒಂದು ಪೋಸ್ಟ್ಗೆ ಸಿಡಿಮಿಡಿಗೊಂಡಿದ್ದಾರೆ ನಟಿ ವಿಜಯಲಕ್ಷ್ಮಿ. ವಿಜಯಲಕ್ಷ್ಮಿ ಅವರು ಪವಿತ್ರ ಗೌಡ. ಸೊ ನಟಿ ಪವಿತ್ರ ಗೌಡ ಏನಿದ್ದಾರೆ, ದರ್ಶನ್ ಜೊತೆ ಅವರ ಒಂದು ಸ್ನೇಹಿತೆ, ಅಂದರೆ ಇತ್ತೀಚೆಗೆ ಇತ್ತೀಚೆಗೆ ಅಷ್ಟೇನೆ ಅವರ ಮಗಳ ಹುಟ್ಟಿದ ಹಬ್ಬದಲ್ಲಿ ದರ್ಶನ್ ಕಾಣಿಸಿಕೊಂಡಿದ್ರು. ಈ ಒಂದು ಪೋಸ್ಟ್ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಪೋಸ್ಟನ್ನು ಖುದ್ದು ಪವಿತ್ರ ಗೌಡ ಅವರೇ ಮಾಡಿದ್ದಾರೆ. ಸೊ ಪವಿತ್ರ ಗೌಡ ಅವರ ಈ ಒಂದು ಪೋಸ್ಟ್ಗೆ ಸಿಡಿಮಿಡಿಗೊಂಡಿದ್ದಾರಂತೆ ವಿಜಯಲಕ್ಷ್ಮಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ಈಗ ವಿಜಯಲಕ್ಷ್ಮಿ ಪವಿತ್ರ ಗೌಡ ಅವರ ಪೋಸ್ಟ್ಗೆ ಸಿಡಿಮಿಡಿಗೊಂಡಿದ್ದಾರೆ ಅನ್ನೋ ಮಾಹಿತಿ, ಅಂದ್ರೆ ಎಲ್ಲಿ ಎಲ್ಲಿ ಹೊರಹಾಕಿದ್ದಾರೆ ಅಸಮಾಧಾನವನ್ನ? ಅವರು ಕೂಡ ಪೋಸ್ಟರ್ ಮೂಲಕನೇ ಹೇಳಿದ್ದಾರೆ, ಸೋಷಿಯಲ್ ಮೀಡಿಯಾ ಮೂಲಕನೇ ಹೇಳಿದ್ದಾರಾ ಅಥವಾ ಎಲ್ಲಾದ್ರೂ ಹೇಳಿಕೆ ಕೊಟ್ಟಿದ್ದಾರಾ? ಡೀಟೇಲ್ಸ್ ನೋಡೋದಾದ್ರೆ.
ಎಸ್ ಶಿಲ್ಪಾ, ಪವಿತ್ರ ಗೌಡ ನಿನ್ನೆ ರಾತ್ರಿ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಸುಪಾಸಿಗೆ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ ಹತ್ತು ವರ್ಷಗಳ ಜರ್ನಿ ಅಂತ ಹೇಳಿ Darshan ಮತ್ತು ಅವರ ಫೋಟೋಗಳನ್ನ ಶೇರ್ ಮಾಡ್ತಾರೆ. ಆ ಇದು ಹೀಗೆ ಮುಂದುವರಿಯುತ್ತೆ, ಫಾರ್ ಎವರ್ ಇರುತ್ತೆ ಈ ಜರ್ನಿ ಅನ್ನೋ ತರ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಆ ಇದನ್ನ ಗಮನಿಸಿದಂತಹ ಅವರ Darshan ಅವರ ಪತ್ನಿ ವಿಜಿ ಅವರು ಕೂಡ ಒಂದು ಪೋಸ್ಟ್ ಅನ್ನ ಇಮಿಡಿಯೇಟ್ ಆಗಿ ಹಾಕ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ ಎಲ್ಲದಕ್ಕೂ ಒಂದು ಲಿಮಿಟೇಷನ್ ಇರಬೇಕು, ಆ ಲಿಮಿಟೇಷನ್ ಅನ್ನ ಯಾರು ಕೂಡ ಕ್ರಾಸ್ ಮಾಡಬಾರ್ದು. ಜೊತೆಗೆ ಇದು ನನ್ನ ರೈಟ್ ಟೈಮ್ ಅಂತ ಹೇಳಿ ಅವರು ಕೂಡ ಪವಿತ್ರ ಗೌಡ ಮತ್ತು ಅವರ ಮೊದಲ ಪತಿ ಅಜಯ್ ಸಿಂಗ್ ಅಂತ ಅವರ ಫೋಟೋವನ್ನ ಶೇರ್ ಮಾಡೋದ್ರ ಮೂಲಕ ಅಜಯ್ ಸಿಂಗ್ ಮತ್ತು ಪವಿತ್ರ ಗೌಡ ಅವರಿಗೆ ಹುಟ್ಟಿರುವ ಮಗಳು ಖುಷಿ ಗೌಡ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಆ ಇದು ಒಂದು ರೀತಿಯಲ್ಲಿ ಅವರಿಬ್ಬರ ನಡುವೆ ಮತ್ತೆ ಒಂದು ಕೋಪಕ್ಕೆ ಕಾರಣ ಅಂತ ಹೇಳ್ ಹೇಳಲಾಗ್ತಾ ಇದೆ. ಏನಕಂದ್ರೆ ಈ ಹಿಂದೆ ಕೂಡ Darshan ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲೂ ಕೂಡ ಆ ಮೇಘಾ ಶೆಟ್ಟಿ, ಕಿರುತೆರೆ ನಟಿ ಮೇಘಾ ಶೆಟ್ಟಿ ಅವರು ಒಂದು ಪೋಸ್ಟ್ ಅನ್ನ ಮಾಡಿ ಎಲ್ಲರಿಗೂ ಟ್ಯಾಗ್ ಮಾಡಿರ್ತಾರೆ ಪವಿತ್ರ ಗೌಡ ಜೊತೆ ಅವರು ಬರ್ತ್ಡೇ ಸೆಲೆಬ್ರೇಟ್ ಮಾಡಿದನ್ನ. ಅವಾಗ್ಲೂ ಕೂಡ ಎಲ್ಲದಕ್ಕೊಂದು ಲಿಮಿಟೇಷನ್ ಇರ್ಬೇಕು ಅಂತ ಹೇಳಿ ಮೆನ್ಷನ್ ಮಾಡಿದ್ರು. ಇದು ನನ್ನ ರೈಟ್ ಟೈಮ್ ಅಂತ ಹೇಳಿ ಇದೀಗ ಮತ್ತೆ Darshan ಪತ್ನಿ ಮೌನವನ್ನ ಮುರಿದಿದ್ದಾರೆ ಅಂತಾನೆ ಹೇಳಬಹುದು. ಆ ಎಲ್ ಯಾರು ಹೇಗಿರ್ಬೇಕು ಹಾಗಿದ್ರೇನೆ ಸೂಕ್ತ ಅನ್ನೋದನ್ನ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ನನಗೆ ಮುಂದೆ ಯಾವ ರೀತಿಯ ಹೆಜ್ಜೆಯನ್ನ ಇಡಬೇಕು ಆ ರೀತಿಯ ಹೆಜ್ಜೆಯನ್ನ ನಾನು ಇಡ್ತಾ ಹೋಗ್ತೀನಿ ಅಂತ ಹೇಳಿ ಗರಂ ಆಗಿ ಇದೀಗ ಪೋಸ್ಟ್ ಅನ್ನ ಮಾಡಿದ್ದಾರೆ Darshan Darshan ಅವರ ಪತ್ನಿ ಆ ವಿಜಯ್ ವಿಜಿ ಅವರು. ಸೊ ಈ ಒಂದು ವಿಚಾರ ಯಾವ ರೀತಿಯ ತಿರುವನ್ನ ಪಡ್ಕೊಳ್ಬಹುದು ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆ. ಅದಾದ ಬಳಿಕ ಅವರು ನಿನ್ನೆ ಕಬಿನಿಯಲ್ಲಿ ಟೈಮ್ ಸ್ಪೆಂಡ್ ಮಾಡುವಾಗ ಪವಿತ್ರ ಗೌಡ ಶೇರ್ ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಬಟ್ ಇದೆಲ್ಲವೂ ಕೂಡ ನೋಡ್ತಿದ್ರೆ ಇದಕ್ಕೇನು ಪವಿತ್ರ ಗೌಡ ಅವರು ಯಾವುದೇ ರೀತಿಯ ರಿಯಾಕ್ಟ್ ಮಾಡಿಲ್ಲ. ಬಟ್ ಹತ್ತು ವರ್ಷಗಳ ಜರ್ನಿ ಇದು ಹೀಗೆ ಮುಂದುವರಿಯುತ್ತೆ ಅಂತ ಹೇಳಿ ಪೋಸ್ಟ್ ಅನ್ನು ಹಾಕಿರುವಂತದ್ದು Darshan ಅವರ ಪತ್ನಿಗೆ ಪತ್ನಿಯ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಇವರು ಅಂತಾನೆ ಹೇಳ್ಬಹುದು. ಶಿಲ್ಪ.
ಓಕೆ, ಧನ್ಯವಾದ ಯಶೋಧ ಡೀಟೇಲ್ಸ್ಗಾಗಿ. ಸೊ ಖುದ್ದು ವಿಜಯಲಕ್ಷ್ಮಿ ಅವರ ಒಂದು ಇನ್ಸ್ಟಾಗ್ರಾಮ್ ಖಾತೆಯಿಂದಲೇ ಬಂದಿರುವಂತಹ ಒಂದು ಮೆಸೇಜ್ ಇದು, ವಾರ್ನಿಂಗ್ ಮೆಸೇಜ್ ಅಂತಾನೆ ಹೇಳಬಹುದು. ಯಾಕಂತಂದ್ರೆ ಇವರು ಈ ಕಡೆ Darshan ಅವರ ಜೊತೆಗಿನ ಜರ್ನಿ ಹಾಕ್ತಿದ್ದಂಗೆ ಅವರು ಆ ಕಡೆ ಪವಿತ್ರ ಗೌಡ ಮತ್ತು ಅವರ ಮೊದಲ ಗಂಡನ ಜೊತೆಗಿನ ಅಥವಾ ಅವರ ಪತಿಯ ಜೊತೆಗಿನ ಫೋಟೋವನ್ನು ಇವರು ಪೋಸ್ಟ್ ಮಾಡ್ತಾರೆ. ಎಲ್ಲದಕ್ಕೂ ಒಂದು ಲಿಮಿಟ್ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ವಿಚಾರಗಳನ್ನು ಕೂಡ ಬರೆದುಬಿಟ್ಟು ಹಾಕಿದ್ದಾರೆ. ಇದು ನೇರವಾದ ವಾರ್ನಿಂಗ್ ಅಂತ ಹೇಳಲಾಗ್ತಾ ಇದೆ. ಅಥವಾ ಇವರ ಅಕೌಂಟಿಂದ ಏನಾದರೂ ಅಥವಾ ಬೇರೆ ಯಾವ್ದಾದ್ರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಈ ರೀತಿಯಾಗಿ ಮಾಡಿದ್ದಾರಾ, ಹೀಗೆ ಹತ್ತು ಹಲವು ವಿಚಾರಗಳು ಬರುತ್ತೆ. ಯಾಕಂತಂದ್ರೆ ನೇರವಾಗಿ ಈ ರೀತಿಯಾಗಿ ಅಸಮಾಧಾನ ಹೊರ ಹಾಕ್ತಾರಾ ವಿಜಯಲಕ್ಷ್ಮಿ ಅವರು, ಇದು ಯಾವ ಹಂತಕ್ಕೆ ಹೋಗುತ್ತೆ, ಯಾವ ತಿರುವು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.
ನಿಮ್ಮ Zee Kannada News channel ಈಗ Sun Direct number ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.